ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ TULA RASHI. TULA RASHI ಯ ರಾಶಿ ಅಧಿಪತಿ ಬಂದು ಶುಕ್ರಗ್ರಹ. ಶುಕ್ರಗ್ರಹನ ಯೋಗವೂ ಚೆನ್ನಾಗಿದ್ದು, ಗುರುವಿನ ಬಲವೂ ಚೆನ್ನಾಗಿದ್ದು, ಜೊತೆಯಲ್ಲಿ ಕೇತುಗ್ರಹನ ಸಪೋರ್ಟ್ ತುಂಬ ಅನುಕೂಲಕರವಾಗಿದ್ದು, ನಿಮಗೆ ಡಿಸೆಂಬರ್ ತಿಂಗಳಲ್ಲೂ ಅನುಕೂಲ, 2025ರಲ್ಲೂ ಅನುಕೂಲ. ನಿಮಗಾಲೆ ಅಹಂ ಬಂದಿದೆ, ನಿಮ್ಗಾಲೆ ನಿಮ್ಮ ವ್ಯವಹಾರಗಳೆಲ್ಲವೂ ಚೆನ್ನಾಗಿ ಕೈಗೂಡ್ತಾ ಇದೆ, ಅಂದುಕೊಂಡಂಥದ್ದೆಲ್ಲವೂ ಸಹ ನಿಮಗೆ ಸಕ್ಸಸ್ ಆಗ್ತಾ ಇದೆ. ಸಕ್ಸಸ್ ಅನ್ನುವಂಥದ್ದು ನಿಮ್ಮ ಬೆನ್ನನ್ನು ಏರಿದೆ. ಆ ಬೆನ್ನನ್ನೇರುವಂಥ ಸಕ್ಸಸ್ ನಿಮಗೆ ಅಹಂಕಾರವನ್ನು ತಂದುಕೊಟ್ಟು ಮದವನ್ನು ಜಾಸ್ತಿ ಮಾಡುತ್ತೆ. ಅದಕ್ಕೆ ಈ ಮದವೇರಿದಂತಹ ಈ ರಾಶಿ ಏನು ಮಾಡುತ್ತೆ? ಉಡಾಫಿಯ ಮಾತುಗಳು, ಗೌರವವಿಲ್ಲದ ನಡತೆಗಳು, ಜೊತೆಯಲ್ಲಿ ಅಗೌರವದಿಂದ ನಡ್ಕೊಳ್ಳುವಂತಹ ವಾತಾವರಣಗಳನ್ನ ಸೃಷ್ಟಿ ಮಾಡುತ್ತೆ. ಆದ್ದರಿಂದ ಸಿಂಹ TULA RASHI ಯವರು ಆದಷ್ಟು ಸಹ ಮನುಷ್ಯತ್ವವನ್ನು, ಜೊತೆಯಲ್ಲಿ ತುಂಬಿದ ಕೊಡ ರೀತಿಯಲ್ಲಿರುವಂತಹ ವಾತಾವರಣಗಳನ್ನು ನಾವು ಬೆಳೆಸ್ಕೊಳ್ಬೇಕು. ನೀವು ಕೈ ಇಟ್ಟಂತಹ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗತ್ತೆ, ಶತ್ರುಗಳ ನಿರ್ಮೂಲನವಾಗತ್ತೆ. ನಿಮ್ಮ ಮುಂದೆ ಶತ್ರುಗಳು ನಿಮ್ಮ ಮುಂದೆ ನಿಂತ್ಕೊಳ್ಳೋಕ್ಕೆ ಆಗೋದಿಲ್ಲ. ಆ ರೀತಿಯಾದಂತಹ ಬೆಳವಣಿಗೆ ವಾತಾವರಣ ನಿಮಗೆ ಸೃಷ್ಟಿಯಾಗಿದೆ ಆಲೆ. ಮತ್ತು ಮಿತ್ರರಿಂದ, ಸ್ನೇಹಿತರಿಂದ ನಿಮಗೆ ಸಹಕಾರ, ಸಪೋರ್ಟ್ ನಿಮಗೆ ತುಂಬ ಚೆನ್ನಾಗಿ ಸಿಗ್ತದೆ. ಎಂಥ ಸಮಸ್ಯೆಗಳು ಬಂದರೂ ಸಹ ಅದನ್ನು ಮೆಟ್ಟಿ ಮೀರುವಂತಹ, ನಡೆಯುವಂತಹ ಯೋಗದಿಂದ ಕೂಡಿರುವಂತಹ ಯಾವುದಾದ್ರೂ ಒಂದು ರಾಶಿ ಇದೆ ಅಂತ ಅಂದರೆ ಅದು TULA RASHI. ನಾನು ಮತ್ತೊಮ್ಮೆ ನಿಮಗೆ ಒಂದು ಕಿವಿ ಮಾತನ್ನೇ ಹೇಳ್ತೇನೆ, ಅಹಂಕಾರವನ್ನು ಪಡಕ್ಕೆ ಹೋಗಬೇಡಿ, ನಾನತ್ವವನ್ನು ಬೆಳೆಸ್ಕೊಳಕ್ಕೆ ಹೋಗಬೇಡಿ. ಏನೇ ಬಂದರೂ ಸಹ ಅದನ್ನು ಕ್ಷುಲ್ಲಕವಾಗಿ ನೋಡಿ. ಎಷ್ಟೇ ದೊಡ್ಡ ದೊಡ್ಡ ವಾತಾವರಣಗಳು ನಿಮಗೆ ಕೂಡಿ ಬಂದರೂ ಸಹ ಅದಕ್ಕೆ ಗೌರವವನ್ನು ಕೊಟ್ಟು ಗೌರವದಿಂದ ನಡ್ಕೊಳ್ಳುವಂತಹ ವಾತಾವರಣ ನೀವು ಬೆಳೆಸ್ಕೊಂಡಾಗ ನಿಮ್ಮ ಹತ್ರ ಅದು ಶಾಶ್ವತವಾಗಿ ನೆಲೆಸಕ್ಕೆ ಅದು ಕಾರಣವಾಗುತ್ತೆ. ಇಲ್ಲವಾದಲ್ಲಿ ಮಧ್ಯದಲ್ಲಿ ಬಂದಂತಹ ಯೋಗ ಮಧ್ಯದಲ್ಲಿಯೇ ಬಿಟ್ಟು ಹೋಗುವಂಥದ್ದಾಗ್ಬಿಡುತ್ತೆ. ಜಾಗರೂಕತೆಯನ್ನು ವಹಿಸಿ TULA RASHI ಯವರು. ಮತ್ತು 2025ರಲ್ಲಿ ಭವಿಷ್ಯಕ್ಕೆ ನಾನು ಬರ್ತೇನೆ. ನಿಮ್ಮ ಭವಿಷ್ಯ ಭಾಳ ಪ್ರಜ್ವಲವಾಗಿ ಉಜ್ವಲವಾಗಿರುವಂತಹ ಭವಿಷ್ಯ 2025ರಲ್ಲಿದೆ. ನಮಸ್ಕಾರ.